ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ರ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಶಂಕರ ಇಲ್ಲಿ ಯಾರ ಹತ್ರನ ಡ್ರಾಪ್ ತೊಗೊಂಡು ಒಂದು ಊರಿಗೆ ಅಂತ ಬಂದ್ಬಿಡ್ತಾನೆ. ಬರಬೇಕಾದ್ರೆ ಹೇಳ್ಕೊಂಡು ಬರ್ತಾ ಇರ್ತಾನೆ, ಸದ್ಯ ಆ ಲಾರಿಯವನು ನನಗೆ ಡ್ರಾಪ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ದ, ಇದು ಯಾವ ಊರು ಅಂತ ನನಗೆ ಗೊತ್ತಿಲ್ಲ, ಬಟ್ ಇಲ್ಲೊಂದು ಲಾಡ್ಜ್ ಕಾಣ್ತಾ ಇದೆ, ಅಲ್ಲಿ ಸ್ಟೇ ಆಗಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನಾನು ಎದ್ದು ಹೋಗೋಣ ಅಂತ ಮಾತಾಡಿಕೊಂಡು ಲಾಡ್ಜ್ ಒಳಗಡೆ ಬರ್ತಿರ್ಬೇಕಾದ್ರೆ ಅಲ್ಲಿರೋ ರಿಸೆಪ್ಷನಿಸ್ಟು ವಣಕಮ್, what can do for you ಅಂತ ಕೇಳ್ತಾ ಇರಬೇಕಾದ್ರೆ, ಏನು ನಿಮಗೆ ಕನ್ನಡ ಬರಲ್ವಾ, ನಾನು ಈ ಥರ ತುಂಬ ದೂರದಿಂದ ಬಂದಿದ್ದೀನಿ ಸರ್ ಅಂತ ಅನ್ಬೇಕಾದ್ರೆ, ಏನು ಸರ್ ನೀವು ಕನ್ನಡದವರಾ ಅಂತ ಕೇಳ್ತಾ ಇರ್ತಾನೆ. ಹೌದು ನಾನು ಕನ್ನಡದವನು, ನಿಮಗೆ ಕನ್ನಡ ಬರುತ್ತೆ ಸರ್ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲಿ ಸ್ಟೇ ಆಗಿರ್ತಾರಲ್ಲ ಅವ್ರ ಜೊತೆ ಮಾತಾಡಿ ಮಾತಾಡಿ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ ಹೇಳಿ ಸರ್ ಅಂತ ಅಂದಾಗ, ನನಗೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಕ್ಕೆ ರೂಮ್ ಬೇಕು ಅಂತ ಕೇಳ್ತಾ ಇರ್ತಾನೆ. ಎಲ್ಲ ಫುಲ್ಫಿಲ್ ಆಗಿದೆಯಲ್ಲ ಸರ್ ಅಂತ ಅನ್ಬೇಕಾದ್ರೆ, ಸ್ವಲ್ಪ ಹೊತ್ತು ಅಷ್ಟೇ ಆಮೇಲೆ ನಾನು ಎದ್ದೋಗ್ತೀನಿ ಅಂತ ಹೇಳ್ಬೇಕಾದ್ರೆ, ಓಹೋ ಸ್ವಲ್ಪ ಹೊತ್ತು ಬೇಕಾ, ಹಾಗಾದರೆ ID proof ಕೊಡಿ ಅಂತ ಕೇಳ್ತಾ ಇರ್ತಾರೆ. ಹಾಗೆ ಶಂಕರ ಹೇಳ್ತಾ ಇರ್ತಾನೆ, ನನ್ನ ಹತ್ರ ID card ಇಲ್ಲ, ಆದರೆ ಎಷ್ಟಾದರೂ ಪರವಾಗಿಲ್ಲ ದುಡ್ಡು ಕೊಡ್ತೀನಿ ಅಂತ ಅಂದಾಗ, ಓಹೋ ಸರ್ ನೀವು ಆ ಕೆಟಗರಿ ಅವರಾ, ನೋಡಿ ಸರ್ ಇದು ಅಂಥ ಲಾಡ್ಜಲ್ಲ, ಒಂದು ಕೆಲಸ ಮಾಡಿ ನನಗೆ ಗೊತ್ತಿರೋ ಲಾಡ್ಜ್ ಇದೆ, ಅಲ್ಲಿಗೆ ನಾನು ನಿಮ್ಮನ್ನು ಕಳಿಸ್ತೀನಿ, ಎಷ್ಟೊತ್ತಾದರೂ ಸಹ ಎಂಜಾಯ್ ಮಾಡ್ಕೊಂಡು ಇರ್ಬೋದು, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಅಷ್ಟೇ ಸರ್, ಅಲ್ಲಿ ಪೊಲೀಸ್ ಗಿಲೀಸ್ ಏನು ಕಾಟ ಇರಲ್ಲ ಅಂತ ಅನ್ಬೇಕಾದ್ರೆ, ಓ ಹೌದೌದಾ, ಹಾಗಾದರೆ ಕಳಿಸಿ, ದುಡ್ಡು ಎಷ್ಟು ಬೇಕಾದರೂ ನಾನು ಕೊಡ್ತೀನಿ, ಪೊಲೀಸ್ ಕಾಟ ಇಲ್ದಿದ್ರೆ ಅಷ್ಟೇ ಸಾಕು ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ಈ ಕಡೆ ರಿಸೆಪ್ಷನಿಸ್ಟು ಮತ್ತೇನೋ ಅರ್ಥನ ತಿಳ್ಕೊಂಡು ನಗಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾರೆ, ಪಕ್ಕದ ಬಿಲ್ಡಿಂಗಲ್ಲಿ ರೂಮ್ ಖಾಲಿ ಇರುತ್ತೆ ಹೋಗಿ ಸರ್ ಅಂತ ಅಂದಾಗ ಶಂಕರ ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ಗೌರಿ ಅಮ್ಮ ಕಾಲ್ ಮಾಡ್ತಿರ್ಬೇಕಾದ್ರೆ ಗೌರಿ ಅದನ್ನು ನೋಡಿ ತುಂಬ ಟೆನ್ಷನ್ ಮಾಡ್ಕೊತಿರ್ತಾಳೆ. ಇದೇನಿದು ಅಮ್ಮ ಪದೇ ಪದೇ ಕಾಲ್ ಮಾಡ್ತಿದ್ದಾರಲ್ಲ, ಏನೇ ಆಗಲಿ ನಾನು ಮಾತಾಡ್ತೀನಿ, ಇಲ್ಲಾಂದರೆ ತುಂಬ ಟೆನ್ಷನ್ ಮಾಡ್ಕೊಬಿಡ್ತಾರೆ ಅಂತ ಕಾಲ್ ರಿಸೀವ್ ಮಾಡಿದಾಗ ಅಮ್ಮ ಹೇಳಿ ಹೇಗಿದ್ದೀರಾ ಅಂತ ಅನ್ಬೇಕಾದ್ರೆ, ಅಲ್ಲ ಗೌರಿ ನಮಗೇನು ಗೊತ್ತಾಗಲ್ಲ ಅಂತ ಏನು ಹೇಳ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀಯಾ ಅಂತ ಅಂದಾಗ ತುಂಬ ಶಾಕ್ ಆಗ್ತಿರುತ್ತೆ. ಅಮ್ಮ ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀರಾ ಅದನ್ನು ಹೇಳಿ ಅಂತ ಅನ್ಬೇಕಾದ್ರೆ, ಇಲ್ಲೂ ಸಹ ಕನ್ನಡಿಗರಿದ್ದಾರೆ, ಹಾಗೆ ಪ್ರತಿಯೊಂದು ನ್ಯೂಸು ಸಹ ನಮಗೆ ಅಪ್ಡೇಟ್ ಆಗ್ತಾ ಇರುತ್ತೆ ಅಂದಾಗ ಗೌರಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ನಾವು ಇಷ್ಟು ದಿನ ಗ್ರೂಪಲ್ಲಿ ಬೇರೆನೋ ವೀಡಿಯೋಸ್ನೆಲ್ಲ ನೋಡ್ತಾ ಇದ್ವಿ, ಹಾಗೆ ಬೇರೆ ದೇಶದ ನೋಡ್ತಾ ಇದ್ದರೆ ಇವಾಗ ಬರೀ ಕನ್ನಡದೇ ನೋಡೋಂಗಾಗಿದೆ. ಅದರಲ್ಲೂ ನನ್ನ ಅಳಿಯ ಮಗಳನ್ನೇ ತುಂಬ ಅಂದರೆ ತುಂಬ ನ್ಯೂಸ್ ಎಲ್ಲ ಕಡೆ ಹರಿದಾಡ್ತಿದೆ. ಅದನ್ನು ನೋಡಿ ನನಗೆ ತುಂಬ ಬೇಜಾರಾಯ್ತು ಕಣೆ. ಇಲ್ಲಿ ಸಂಘದವರೆಲ್ಲರೂ ಸಹ ಅದೇ ವಿಷಯನ ಮಾತಾಡ್ತಿದ್ದಾರೆ ಕಣೆ ಅಂತ ಹೇಳ್ಬೇಕಾದ್ರೆ ಗೌರಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ನನ್ನ ಅಳಿಯ ಏನು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದರಲ್ಲೂ ನಿನಗೆ ಗೊತ್ತಿರಲ್ವೇನೆ ನಿನ್ನ ಗಂಡ ಇಷ್ಟು ವರ್ಷದಿಂದ ಸಂಸಾರ ಮಾಡ್ತಿದ್ದೀಯಾ, ಶಂಕರ ಏನು ಅಂತ ನಿನಗೆ ಗೊತ್ತಿಲ್ವಾ, ಅದರಲ್ಲೂ ನೀನು ಅರೆಸ್ಟ್ ಮಾಡೋಕ್ಕೆ ಹೋಗಿದ್ದೀಯ ಅಂತಲ್ಲ, ಎಲ್ಲಿ ಶಂಕರ ಅಬ್ಸ್ಕೊಂಡಾಗಿದ್ದಾನಂತಲ್ಲ, ಎಲ್ಲಿ ಮತ್ತೆ ಅಂತ ಕೇಳ್ತಿರ್ಬೇಕಾದ್ರೆ ನನ್ನ ಮಾತು ಸ್ವಲ್ಪ ಕೇಳಿ ಅಮ್ಮ ಅಂತ ಹೇಳಕ್ಕೆ ಹೋಗ್ತಾ ಇರ್ತಾಳೆ. ಇವಾಗ ನಿನ್ನ ಮಾತು ನಾನು ಕೇಳಲ್ಲ, ನನ್ನ ಮಾತನ್ನ ನೀನು ಕೇಳು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಏನು ಗೊತ್ತಾ ಗೌರಿ, ಒಂದು ಹೆಣ್ಣಿಗೆ ತಾಳಿ ಬಿದ್ದ ತಕ್ಷಣ ಗಂಡನೇ ಪ್ರಪಂಚ ಕಣೆ, ಅವನು ಬಿಟ್ಟರೆ ಅವಳಿಗೆ ಬೇರೆ ಇನ್ಯಾವ್ದು ಪ್ರಪಂಚ ಇರುತ್ತೆ ಹೇಳು.
ಹಾಗೆ ಎಂಥದ್ದು ಸಂದರ್ಭ ಬಂದರೂ ಗಂಡ ಹೆಂಡ್ತಿಗಾಗಬೇಕು, ಹೆಂಡ್ತಿ ಗಂಡಗಾಗ್ಬೇಕು ಕಣೆ, ಯಾಕೆ ನಿನ್ನ ಗಂಡನ ಮೇಲೆ ನಿನಗೆ ನಂಬಿಕೆ ಇಲ್ವಾ ಅಂತ ಅನ್ಬೇಕಾದ್ರೆ ಕಾನೂನು ನಂಬಿಕೆನ ಕೇಳಲ್ಲಮ್ಮ, ಸಾಕ್ಷಿ ಕೇಳುತ್ತೆ ಅಂತ ಹೇಳ್ತಾ ಇರ್ತಾಳೆ. ಹಾಗಲ್ಲ ಕಣೆ ಗೌರಿ ಅಂತ ಅವರಮ್ಮ ಹೇಳ್ತಿರ್ಬೇಕಾದ್ರೆ ಪ್ಲೀಸ್ ಅಮ್ಮ ನನ್ನ ಪ್ರೊಫೆಷನಲ್ ಲೈಫ್ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ಬಿಟ್ಟು ವಾಟ್ಸಪ್ನ ಕಟ್ ಮಾಡ್ತಾ ಇರ್ತಾಳೆ. ಈ ಕಡೆ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿದ ತಕ್ಷಣ ಅವರಮ್ಮನೂ ಸಹ ಬೇಜಾರಾಗಿ ಕೂತ್ಕೊಬಿಡ್ತಾರೆ. ಹಾಗೆ ಇನ್ನೊಂದು ಕಡೆ ಶಂಕರ ಪಕ್ಕದ ಲಾಡ್ಜ್ಗೆ ಬಂದುಬಿಟ್ಟು ಪಕ್ಕದವ್ರು ಕಳಿಸಿದ್ರು ಈ ಲಾಡ್ಜ್ಗೆ ಹೋಗೋಕೆ ಅಂತ ಅಂದಾಗ, ಓಹೋ ನೀವು ಕನ್ನಡದವರಾ, ಓ ಮಾಮ ಬಾ ನಿನಗೆ ರೂಮ್ ಕೊಡ್ತೀನಿ ಅಂತ ಈ ಕಡೆ ರಿಸೆಪ್ಷನಿಸ್ಟ್ ಹೇಳ್ತಿರ್ಬೇಕಾದ್ರೆ ಅವನಿಗೆ ತುಂಬ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಚೊಕ್ಕಗಳೆಲ್ಲ ಬಂದ್ಬಿಟ್ಟು ಏ ಮಾಮ ಬಾ ಮಾಮ ನಿನಗೋಸ್ಕರ ಕಾಯ್ತಾ ಇದ್ವಿ ಅಂತ ಹೇಳ್ತಾ ಇರಬೇಕಾದ್ರೆ ಇದೇನಿದು ಈ ರೀತಿ ಮಾತಾಡ್ತಿದ್ದಾರಲ್ಲ ಅಂತ ಶಂಕರನಿಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಹಾಗೆ ನೋಡಿ ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ 1 ಗಂಟೆ ರೆಸ್ಟ್ ಮಾಡಬೇಕು, ನನಗೆ ರೂಮ್ ಬೇಕು 1 ಅವರ್ ಅಂತ ಅನ್ಬೇಕಾದ್ರೆ ಏ ಮಾಮ ಬಂದವರೆಲ್ಲರೂ ಸಹ 10-10 ನಿಮಿಷ ಕೊಡಿ ಅಂತ ಅಂದರೆ ನೀನೇನು 1 ಗಂಟೆ ಕೇಳ್ತಿದೆಯಲ್ಲ, ನೀನು ಡಿಫ್ರೆಂಟ್ ಪೀಸ್ ಕಣ್ ಮಾಮ ಅಂತ ರಿಸೆಪ್ಷನಿಸ್ಟು ಹೇಳ್ತಾ ಇರ್ತಾನೆ. ಆಗ ಮತ್ತೆ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ, ನನಗೆ ಸಿಂಗಲ್ ರೂಮ್ ಬೇಕು, ಇಲ್ಲಾಂದರೆ ಶೇರಿಂಗ್ ಬೇಕಾದರೂ ಮಾಡ್ಕೊಂಡು ನಾವು ಮಲಗ್ತೀವಿ ಅಂತ ಅಂದಾಗ, ಓ ಆ ಥರ ಬೇಕಾ, ನಮಗೆ ಚೆನ್ನಾಗಿ ಗೊತ್ತು, ಶೇರಿಂಗ್ಗೆ ತಾನೇ ನಾವು ಕೊರೋದು ಅಂತ ಹೇಳ್ತಾ ಇರಬೇಕಾದ್ರೆ ಅಯ್ಯೋ ನಾನು ಆ ಥರ ಕ್ಯಾರೆಕ್ಟರ್ ಅಲ್ಲ, ದಯವಿಟ್ಟು ನನಗೆ 1 ಗಂಟೆ ಒಂದು ರೂಮ್ ಬೇಕು, ಯಾವ್ದಾದ್ರು ಗಂಡಸ್ರಿದ್ರೆ ಅಡ್ಜಸ್ಟ್ ಮಾಡ್ಕೋತೀನಿ ಅಂತ ಹೇಳ್ಬೇಕಾದ್ರೆ ಓ ಮಾಮ ಆ ಥರ ಬೇಕಾ, ನನ್ನ ರೂಮೇ ನೀನು ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಶಂಕರ ಕೋಪ ಮಾಡ್ಕೊಂಡು ಹೊರಟು ಹೋಗ್ತಾ ಇರಬೇಕಾದ್ರೆ ಬನ್ನಿ ಬನ್ನಿ ಸರ್, ನೀವು ಆ ಥರ ಕ್ಯಾರೆಕ್ಟರ್ ಅಲ್ಲ ಅಂತ ನಮಗೆ ತುಂಬ ಚೆನ್ನಾಗಿ ಗೊತ್ತಾಯಿತು, ಒಂದು ಕೆಲಸ ಮಾಡಿ ಕನ್ನಡದವರೊಬ್ಬರು ಇದ್ದರೆ ಅವ್ರೇನಾದ್ರು ನಿಮಗೆ ರೂಮ್ ಶೇರಿಂಗ್ ಮಾಡ್ತೀನಿ ಅಂತ ಅಂದರೆ ಒಂದಿನ ಏನು ಬೇಕಾದ್ರೆ ಎಷ್ಟು ದಿನಗಳಾದರೂ ನೀವು ಇಲ್ಲಿರ್ಬೋದು ಅಂತ ಅಂದಾಗ ಆ ವ್ಯಕ್ತಿ ಎಲ್ಲಿಂತ ಶಂಕರ ಕೇಳ್ತಾ ಇರ್ತಾನೆ. ಹೊರಗಡೆ ಇದ್ದರೆ ಹೋಗಿ ಕೇಳ್ಕೊ ಬನ್ನಿ ಅಂತ ಅಂದಾಗ ಸರ್ ಸರ್ ಅಂತ ಕೂಗ್ತಾ ಇದ್ರೆ ಆ ವ್ಯಕ್ತಿ ತನ್ನ ಪಾಡಿಗೆ ತಾನು ತುಂಬ ದೂರ ನಡ್ಕೊಂಡು ಬಂದೇ ಬಿಡ್ತಾನೆ. ಅವನನ್ನು ಫಾಲೋ ಮಾಡ್ಕೊಂಡು ಶಂಕರ ಬರ್ತಾ ಇರಬೇಕಾದ್ರೆ ಹಾಗೆ ರೋಡಲ್ಲಿ ಭಿಕ್ಷುಕ ಭಿಕ್ಷೆನ ಕೇಳ್ತಾ ಇರ್ತಾನೆ. ಹಾಗೆ ಈಗ ಇನ್ನೊಂದು ಕಡೆ ಆ ಹರಿನ ವ್ಯಕ್ತಿ ಹತ್ರ ಭಿಕ್ಷೆ ಕೇಳ್ತಿರ್ಬೇಕಾದ್ರೆ ಅವನು ಹೇಳ್ತಾ ಇರ್ತಾನೆ, ನಾನು ಭಿಕ್ಷೆ ಹಾಕಲ್ಲ, ಹಾಗೆ ಇಲ್ಲಿ ಯಾರು ಇರೋರು ಸಹ ಭಿಕ್ಷೆ ಹಾಕಬೇಡಿ, 1 ರೂಪಾಯಿನೂ ಕೊಡಬೇಡಿ ಅಂತ ಅಂದಾಗ ಭಿಕ್ಷುಕ ಬೈತಾ ಇರ್ತಾನೆ. ಹಾಗೆ ತಮಿಳು ತೆಲುಗಲ್ಲೆಲ್ಲ ಬೈತಾ ಇರಬೇಕಾದ್ರೆ ಯಾಕಪ್ಪ ನೀನು ಈ ರೀತಿ ಹೇಳ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಹೌದು, ಕೈಕಾಲು ಗಟ್ಟಿದೆಯಲ್ವಾ, ನೀನು ಚೆನ್ನಾಗಿ ದುಡ್ಕೊಂಡು ತಿನ್ಬೋದು ಅಂಥದ್ರಲ್ಲಿ ಭಿಕ್ಷೆ ಕೇಳ್ತೀಯಾ ಅಂತ ಅನ್ಬೇಕಾದ್ರೆ ಶಂಕರನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಭಿಕ್ಷುಕ ಹೇಳ್ತಾ ಇರ್ತಾನೆ, ನಾನು ಕಷ್ಟಪಟ್ಟು ದುಡಿಮೆ ಮಾಡ್ತಾ ಇದ್ದೀನಿ, ನೀವೇನು ಸರ್ ಹಿಂಗಂತೀರ ಅಂದಾಗ, ನೀನು ಕಷ್ಟಪಡೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಯಾರು ಕಷ್ಟಪಟ್ಟಿರ್ತಾರೆ ಅವ್ರ ಹತ್ರ ನೀವು ಕಿತ್ಕೊಂಡು ಅಚ್ಚುಕಟ್ಟಿಗೆ ತಿಂತಾ ಇದ್ದೀರಾ ಅಂತ ಬೈಕೊಂಡು ಹೋಗ್ತಿರ್ಬೇಕಾದ್ರೆ ಇವನ್ಯಾರು ಇವನು ಭಿಕ್ಷಕನಿಗೆ ದುಡ್ಡು ಕೊಡೋಕ್ಕೆ ಈ ರೀತಿ ಮಾತಾಡ್ತಾನಲ್ಲ ಅಂದ್ಬಿಟ್ಟು ಈ ಕಡೆ ನಮ್ಮ ಶಂಕರ 500 ರೂಪಾಯಿ ತೊಗೊಂಡು ಭಿಕ್ಷಕನಿಗೆ ಕೊಡ್ಬೇಕಾದ್ರೆ ಈ ಕಡೆ ಕೈನ ಸಡನ್ನಾಗಿ ಇಟ್ಕೊಬಿಡ್ತಾನೆ. ಬಿಡಿ ಸರ್, ಏನಕ್ಕೆ ಕೈ ಇಟ್ಕೊಂಡಿದ್ದೀರಾ ಅಂತ ಅಂದಾಗ, ನಾನು ಆಗಲೇ ಹೇಳ್ದೆ ತಾನೆ ಯಾರೂ ಸಹ ಈ ಭಿಕ್ಷಕನಿಗೆ ದುಡ್ಡು ಹಾಕ್ಬೇಡಿ ಅಂದಾಗ ಅದನ್ನು ಕೇಳೋಕ್ಕೆ ನೀನು ಯಾರು ಅಂತ ಶಂಕರ ಬೈತಿರ್ಬೇಕಾದ್ರೆ I am Hari, I am Harishchandra ಅಂತ ಹೇಳ್ತಾ ಇರ್ತಾನೆ. ಹಾಗೆ ಕೋಪ ಮಾಡ್ಕೊಂಡು ಶಂಕರ ಈ ಕಡೆ ಹರಿಶ್ಚಂದ್ರನ ನೋಡ್ತಾ ಇರಬೇಕಾದ್ರೆ, ತಗೊಳಪ್ಪ ಇದು ವೆಯ್ಟ್ ಮಿಷನ್ನು, ಇದನ್ನು ಪ್ರತಿಯೊಬ್ಬರಿಗೂ ಸಹ ಬಂದು ವೆಯ್ಟ್ ಚೆಕ್ ಮಾಡ್ತಾರಲ್ಲ, ಅವಾಗ 3 ರೂಪಾಯಿ ಅಂತ ಕಲೆಕ್ಟ್ ಮಾಡು. ಯಾಕೆ ಅಂತ ಅಂದರೆ ಇವಾಗ ಡಯಟ್ ಕಾನ್ಷಿಯಸ್ ಜಾಸ್ತಿ ಇರೋದ್ರಿಂದ ಪ್ರತಿಯೊಬ್ಬರು ವೆಯ್ಟ್ನ ಚೆಕ್ ಮಾಡೇ ಮಾಡ್ಕೋತಾರೆ. ಒಬ್ರಿಗೆ 3 ರೂಪಾಯಿ ಅಂತ ಅಂದರೆ ದಿನಕ್ಕೆ 20 ಜನ ಮಾಡಿದರೆ ಒಂದು 60 ರೂಪಾಯಿ ದುಡ್ಡಾಗುತ್ತೆ. 2 ಟೈಮ್ ನೀನು ಊಟ ಮಾಡು, ಆದರೆ ನಿನಗೆ ಸ್ಯಾಟಿಸ್ಫಿಕೇಷನ್ ಅಂತ ಸಿಗುತ್ತೆ. ನಾನೇ ಸ್ವತಃ ದುಡ್ದಿರೋದನ್ನು ನಂಬಿಕೆ ನಿನಗೆ ಬರುತ್ತಲ್ಲ, ಅದರಿಂದ ನಿನಗೆ ಎಷ್ಟೋ ಸಮಾಧಾನ ಆಗುತ್ತೆ ಅಂತ ಅಂದಾಗ, ನೀವು ದೇವ್ರ ಸಮಾನ ಅಂತ ಆ ಭಿಕ್ಷುಕ ಕಾಲಿಟ್ಕೊಳಕ್ಕೆ ಹೋಗ್ತಾ ಇರ್ತಾನೆ. ನಾನು ದೇವರಲ್ಲ, ಪ್ರತಿಯೊಬ್ಬರು ಶ್ರಮ ಕಷ್ಟಪಟ್ಟು ಯಾರು ದುಡಿತಾರೆ ಅವರಲ್ಲಿ ಖಂಡಿತ ದೇವ್ರು ಇದ್ದೇ ಇರ್ತಾನೆ ಅಂತ ಅಂದಾಗ ಅವ್ರ ಮಾತನ್ನ ಕೇಳ್ಕೊಂಡು ಶಂಕರನಿಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಬರ್ತೀನಿ ಅಂತ ಆ ಹರಿ ಹೋಗ್ತಾ ಇರಬೇಕಾದ್ರೆ ಶಂಕರ ಓಡಿ ಬಂದು, ಸರ್ ನಿಂತ್ಕೊಳ್ಳಿ ಸರ್ ನಿಂತ್ಕೊಳ್ಳಿ, ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡು ನಾನು ಆಗಲೇ ಜಡ್ಜ್ ಮಾಡಿಬಿಟ್ಟೆ, 10 ರೂಪಾಯಿ ಕೊಡೋ ಬದಲಿಗೆ 1000 ರೂಪಾಯಿ ಕೊಟ್ಟು ಹೂವಿನ ಮಿಷನ್ ತಂದ್ಕೊಟ್ಟು ಅವನ ಜೀವನಕ್ಕೆ ದಾರಿ ಆಗಿಬಿಟ್ರೆ ನೀವು ತುಂಬ ಗ್ರೇಟ್ ಸರ್ ಅಂತ ಅನ್ಬೇಕಾದ್ರೆ, ಆ ರೀತಿ ಗ್ರೇಟ್ ಆಗಿರೋ ಕೆಲಸ ನಾನೇನು ಮಾಡಲಿಲ್ಲ, ಮನುಷ್ಯ ಅಂತಂದಮೇಲೆ ಮನುಷ್ಯತ್ವ ಕಾಲು ಮುರ್ಕೊಳ್ಳೋಕ್ಕೆ ಕಾಲು ಮುರ್ಕೊಂಡು ಕುತ್ಕೊಳ್ಳೋ ರೀತಿ ನಾವು ಬಿಡಬಾರ್ದು, ಎಷ್ಟಾರಾಗಲಿ ಸಹಾಯನ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಶಂಕರ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡು ಕಾಫಿ ಶಾಪ್ಗೆ ಅಂತ ಬಂದಾಗ ಇಬ್ಬರು ಕಾಫಿ ಕುಡಿತಿರ್ಬೇಕಾದ್ರೆ ಸರ್ ಸರ್ ಅಂತ ಕರಿತಾ ಇರ್ತಾನೆ. ದಯವಿಟ್ಟು ಈ ರೀತಿ ಎಲ್ಲ ಕರಿಬೇಡಿ, ನನಗೆ ತುಂಬ ಮುಜುಗರ ಆಗುತ್ತೆ, ನನ್ನನ್ನು ಬ್ರದರ್ ಅಂತ ಕರೀರಿ ಅಂತ ಅಂದಾಗ ಓಕೆ ಬ್ರದರ್ ಹೇಳಿ ಬ್ರದರ್ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಮನುಷ್ಯ ನಿಮ್ಮನ್ನು ಕೆಟ್ಟ ಕೆಟ್ಟದಾಗೆಲ್ಲ ಬೈತಾ ಇದ್ರಲ್ಲ, ನಿಮಗೆ ಬೇಜಾರಾಗಲಿಲ್ವಾ ಅಂತ ಅನ್ಬೇಕಾದ್ರೆ ಹರಿ ಹೇಳ್ತಾ ಇರ್ತಾನೆ, ಖಂಡಿತ ಬೇಜಾರಾಗಲಿಲ್ಲ, ಯಾಕೆ ಅಂತಂದರೆ ಆ ಮನುಷ್ಯ ಎಷ್ಟು ಜನದ ಹತ್ರ ಕೆಲಸ ಕೇಳಿದ್ನೋ, ಎಷ್ಟು ಕಣ್ಣೀರು ಹಾಕಿದ್ನೋ, ಕೊನೆಗೇನು ಸಿಗ್ದಿದ್ದಕ್ಕೆ ಭಿಕ್ಷೆ ಬೇಡ್ತಾ ಇದ್ದಾನೆ ಅಲ್ವಾ, ಅದಕ್ಕೋಸ್ಕರ ಆ ರೀತಿ ಇರ್ಬೋದು ಅನ್ನೋದು ನನ್ನ ಅನಿಸಿಕೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮನುಷ್ಯನಿಗೆ ತುಂಬ ಹಸಿವಾಗಿರೋದ್ರಿಂದ ಆ ರೀತಿ ಮಾತಾಡಿದ್ದೇನೆ ಅಷ್ಟೇ. ಅದರಲ್ಲೂ ಲೈಫಲ್ಲಿ ನಾನು ತುಂಬ ಕೋಪ ಮಾಡ್ಕೋತಿದ್ದೆ, ಕೋಪದ ಕೈಗೆ ಬುದ್ಧಿ ಕೊಟ್ಟರೆ ಏನಾಗುತ್ತೆ ಅಂತ ನನಗೆ ಇವಾಗ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಅದಕ್ಕೆ ಕಳ್ಕೊಂಡ್ಮೇಲೆ ನನಗೆ ಬುದ್ಧಿ ಬಂದಿದೆ, ಅದಕ್ಕೆ ನಾನು ಈಗ ಸಮಾಧಾನವಾಗಿ ಮಾತಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ನೋಡಿ ಬ್ರದರ್, ವೆದರು ಕೂಲಾಗಿದೆ, ನಾನು ಕೂಲಾಗಿದ್ದೀನಿ, ನೀವು ಕೂಲಾಗಿರಿ ಅಂತ ಹೇಳ್ತಾ ಇರಬೇಕಾದ್ರೆ ತಮಾಷೆ ಮಾಡ್ಕೊಂಡು ಮಾಡ್ಕೊಂಡೆ ಎಲ್ಲ ವಿಷಯನೂ ನನ್ನ ಜೊತೆ ಹೇಳ್ಕೊಬಿಟ್ರಿ ಬಿಡಿ, ನಿಮ್ಮ ಥರ ನಾವು ಇರಬೇಕು ಅಂತ ಖುಷಿ ಪಡ್ತಾ ಇರ್ತಾನೆ. ಹಾಗೆ ಮತ್ತೆ ಹರಿ ಹೇಳ್ತಾ ಇರ್ತಾನೆ, ನೋಡಿ brother thank you so much ಆಯಿತು, ಇವಾಗ ನನ್ನ ಟೀನ ನಾನು ದುಡ್ಡು ಕೊಟ್ಟು ಬಂದೀನಿ, ನಿಮ್ಮದು ಕೊಟ್ಬಿಡಿ ಅಂತ ಅಂದಾಗ, ಅಲ್ಲ ಒಂದೇ ಒಂದು ಟೀ ಕೊಟ್ಟಿದ್ದೀರಾ, ನನ್ನ ಕೊಡ್ಬೋದಲ್ವ ಅಂದಾಗ, ನಾನು ಅಡ್ವೈಸ್ ಮಾತ್ರ ಫ್ರೀಯಾಗಿ ಹೇಳ್ತೀನಿ, ಲೆಕ್ಕದಲ್ಲಿ ಯಾವಾಗಿದ್ರು ಪಕ್ಕ ಅಂತ ಹೇಳಿ ಹೊರಟು ಹೋಗ್ತಿರ್ಬೇಕಾದ್ರೆ ಇವನಿಗೆ ವಿಚಿತ್ರ ವ್ಯಕ್ತಿ ಅಂತ ಅನ್ನಿಸ್ತಾ ಇರುತ್ತೆ. ಹಾಗೆ ಶಂಕರ ಹೇಳ್ತಿರ್ತಾನೆ, ಅಲ್ಲ ಇವನೊಬ್ಬ ವಿಚಿತ್ರ ಮನುಷ್ಯ, ಅಲ್ಲಿ ನೋಡಿದರೆ 1000 ರೂಪಾಯಿ ಕೊಟ್ಟು ಯಾರಿಗೋ ಸ್ಕೇಲ್ ಕೊಡಿಸ್ತಾ, ಇವಾಗ ನೋಡಿದ್ರೆ 10 ರೂಪಾಯಿಗೆ ಜುಪ್ನತನ ಮಾಡ್ತಿದ್ದಾನಲ್ಲ, ಇವನೊಳ್ಳೆ ಸರಿಯಾದನು ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಡ್ತಾನೆ. ಆದರೆ ಇನ್ನೊಂದು ಕಡೆ ಮನೇಲಿ ಗೌರಿ ತುಂಬ ಟೆನ್ಷನ್ ಮಾಡ್ಕೊಂಡು ಕಾಲ್ ಮಾಡ್ತಿರ್ಬೇಕಾದ್ರೆ not reachable not reachable ಅಂತ ಬರ್ತಾ ಇರುತ್ತೆ. ಶಂಕರವರು ಹೇಗಿದ್ದಾರೋ ಎತ್ತಿದಾರೋ ಒಂದು ಗೊತ್ತಾಗ್ತಿಲ್ವಲ್ಲ, ಮುಂಚೆ ಹೇಳಿದ್ರು ನಾನು ಯಾವಾಗಲೂ ಫೋನ್ ಕಾಂಟ್ಯಾಕ್ಟಲ್ಲಿ ಇರಲ್ಲ ಅಂತ ಹೇಳಿದರು, ಅಂದಮೇಲೆ ನಾನು ಇವ್ರ ಬಗ್ಗೆ ಹೆಂಗೆ ವಿಚಾರಣೆ ಮಾಡ್ಕೊಳ್ಳಿ ಅಂತ ಟೆನ್ಷನ್ ಮಾಡ್ಕೋತಾ ಇರ್ತಾಳೆ. ಅಯ್ಯೋ ದೇವ್ರೇ, ಇವ್ರು ಹೇಗಿದ್ದಾರೋ ನನಗೆ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ದೇವ್ರನ್ನೇ ಕೇಳ್ತೀನಿ ಅಂತ ದೇವ್ರ ಮನೆಗೆ ಬಂದು ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಹಾಗೆ ದೇವ್ರ ಹತ್ರ ಕೇಳ್ತಾ ಇರ್ತಾಳೆ, ದೇವ್ರೇ ನಿನಗೆ ಗೊತ್ತಿಲ್ಲದೇ ಇರೋದು ಏನೂ ಇಲ್ಲ, ನನ್ನ ಗಂಡ ನಿರಪರಾಧಿ ಅಂತ ನಿಮಗೂ ಸಹ ಗೊತ್ತು, ಆದರೆ ಈ ಶಿವರುದ್ರಪ್ಪ ರುದ್ರ ಮಾಡಿರೋದ್ರಿಂದ ನನ್ನ ಗಂಡ ಸಿಗಾಕೊಂಡಿದ್ದಾರೆ, ಒಂದೇ ಒಂದು ಸಲ ಜೈಲಿಗೆ ಹೋದರೆ ಲೈಫಲ್ಲಿ ಯಾವತ್ತೂ ಸಹ ವಾಪಸ್ ಬರಬಾರ್ದು ಅಂಥ ಕೇಸಲ್ಲಿ ನನ್ನ ಗಂಡನ ಸಿಗಾಕ್ಸಿದ್ದಾರೆ, ತಾನೇ ಆಗಿ ಒಪ್ಕೊಂಡು ಸರೆಂಡರ್ ಆಗಬೇಕು, ಆ ರೀತಿ ನಾನು ಮಾಡ್ತೀನಿ ಅಂತ ನನ್ನ ಗಂಡ ಊರು ಬಿಟ್ಟೆ ಹೋಗಿದ್ದಾರೆ, ಹಾಗೆ ಪೊಲೀಸ್ ಕಣ್ಣಿಗೂ ಸಹ ಸಿಗ್ದಂಗೆ ಬೇರೆ ದೇಶಕ್ಕೆ ಹೋಗಿದ್ದಾರೆ.
ಅಲ್ಲಿ ಹೇಗಿದ್ದಾರೆ ಎತ್ತೋ ನನಗಂತೂ ಗೊತ್ತಿಲ್ಲ, ದಯವಿಟ್ಟು ಪೊಲೀಸರ ಕಣ್ಣಿಗೆ ಸಿಗದ ಹಾಗೆ ಮಾಡು ಭಗವಂತ, ಒಂದು ಸುಳುವು ಸಹ ಪೊಲೀಸ್ ಕೈಗೆ ಸಿಗ್ದಂಗೆ ಕಾಪಾಡು, ನಿನ್ನನ್ನು ನಿನ್ನ ಪಾದಕ್ಕೆ ಅವರನ್ನು ಹಾಕಿದ್ದೀನಿ, ನೀನೇ ನನ್ನ ಗಂಡನ ಕಾಪಾಡಬೇಕು, ಅವ್ರು ಹೇಗಿದ್ದಾರೆ ಅಂತ ಒಂದೇ ಒಂದು ಸುಳುವನ್ನ ನನಗೆ ಕೊಡು ಅಂತ ಕಣ್ಣೀರು ಹಾಕ್ಕೊಂಡು ಬೇಡ್ತಾ ಇರ್ತಾಳೆ. ಹಾಗೆ ಪ್ಲೀಸ್ ದೇವರೇ, ನನಗೆ ಅವ್ರ ಬಗ್ಗೆ ಸುಳಿವು ಕೊಡದಿದ್ರು ಪರವಾಗಿಲ್ಲ, ಆದರೆ ಅವರು ಸೇಫಾಗಿರೋಂಗೆ ಮಾಡು, ಅವರಿಗೆ ರಕ್ಷಣೆ ಆಗಬೇಕು, ಕಾವಲಾಗಬೇಕು, ಪ್ಲೀಸ್ ಕಾಪಾಡು ಅಂತ ಬೇಡ್ಕೋತಾ ಇರ್ತಾಳೆ.
ಹಾಗೆ
ಹಾಗೆ ಇನ್ನೊಂದು ಕಡೆ ಶಂಕರ ತನ್ನ ಫ್ರೆಂಡ್ ಹರಿ ಜೊತೆ ಬರ್ತಾ ಇರಬೇಕಾದ್ರೆ, ಅಲ್ಲ ಬ್ರದರ್, ಎಲ್ಲರೂ ಸಹ ಹುಡುಗಿ ಹಿಂದೆ ಹೋದರೆ ನೀವೇ ನನ್ನ ಹಿಂದೆ ಬರ್ತಾ ಇದ್ದೀರಲ್ಲ, ನಾನು ಆ ಥರ ಕ್ಯಾರೆಕ್ಟರ್ ಅಲ್ಲ ಬ್ರದರ್ ಅಂತ ಅನ್ಬೇಕಾದ್ರೆ, ಇಷ್ಟು ಟೈಮಲ್ಲಿ ನಾನು ನಿಮ್ಮ ಜೊತೆ ಇದ್ದೆ, ಅವಾಗ ಬರ್ದಿದ್ದ ಡೌಟು ಇವಾಗ ಬಂತ ಬ್ರದರ್ ನಿಮಗೆ ಅಂತ ಅನ್ಬೇಕಾದ್ರೆ, ಸುಮ್ಮನೆ ಜೋಕ್ ಮಾಡಿದೆ, ನಿಮ್ಮದು ಕುಲ ಗೋತ್ರ ಏನು ನನಗೆ ಹೇಳೇ ಇಲ್ವಲ್ಲ ಅಂತ ಕೇಳ್ತಾ ಇರ್ತಾನೆ.
ಹಾಗೆ.
ಶಂಕರ ಹೇಳ್ತಿರ್ತಾನೆ, ನೀವು ಜಾತಕನ ನೋಡ್ತೀರಾ ಅಂತ ಅಂದಾಗ ಹರಿ ನಗಾಡ್ತಾ ಇರ್ತಾನೆ. ಅದೊಂದು ಕಮ್ಮಿ ಇತ್ತು ಹೇಳಿ ನನಗೆ ಅಂತ ಅಂದಾಗ, ಅಲ್ಲ ನಾನು ಆ ರೀತಿ ಕೇಳಲಿಲ್ಲ, ನಿಮ್ಮ ಹೆಸರು ಏನು ಹೇಳಿಲ್ವಲ್ಲ ಅದಕ್ಕೆ ನಾನು ಕೇಳಿದೆ ಅಂತ ಹರಿ ಹೇಳ್ತಿರ್ಬೇಕಾದ್ರೆ, ನನ್ನ ಹೆಸರು ಶಂಕರ ಫ್ರಮ್ ಕರ್ನಾಟಕ, ಇಷ್ಟು ಸಾಕು ಬಿಡಿ ನಿಮಗೆ, ಹಾಗೆ ನೀವು ಕರ್ನಾಟಕದವರು ಅಂತ ಹೇಳ್ತೀರಾ, ನಿಮಗೆ ಹೆಂಡತಿ ಮಕ್ಕಳು ಇಲ್ವಾ ಅಂತ ಅಂದಾಗ ಹರಿ ತುಂಬ ಬೇಜಾರು ಮಾಡ್ಕೊಂಡು ಅಲ್ಲೇ ನಿಂತ್ಕೊಬಿಡ್ತಾನೆ. ಹಾಗೆ ಶಂಕರ ಮತ್ತೆ ಹಿಂದೆ ವಾಪಸ್ ಬಂದು, ಯಾಕೆ ಏನಾಯಿತು, ಡಲ್ ಆಗಿದ್ದೀರಾ ಅಂತ ಅಂದಾಗ, ಅದೆಲ್ಲ ಬಿಟ್ಟಾಕಿ ನೀವು ಮ್ಯಾರಿಡಾ, ನಿಮಗೆ ಫ್ಯಾಮಿಲಿ ಇದೆಯಾ ಅಂದಾಗ, ಹೌದು ನಾನು ಮ್ಯಾರಿಡು, ನನಗೆ ತುಂಬ ದೊಡ್ಡ ಫ್ಯಾಮಿಲಿ ಇದೆ ಬಿಡಿ, ಅದನ್ನೆಲ್ಲ ಹೇಳೋಕ್ಕಾಗಲ್ಲ ಇವಾಗ ಅಂದಾಗ, ಯಾಕಂಗಂತೀರಾ, ಫ್ಯಾಮಿಲಿನ ಹಂಗೆ ಈಸಿಯಾಗಿ ಬಿಡಬಾರ್ದು, ಇರಬೇಕಾದ್ಲೆ ಅವನನ್ನು ತುಂಬ ಚೆನ್ನಾಗಿ ನಾವು ಕೇರ್ ಮಾಡಿಕೊಂಡು ನೋಡ್ಕೋಬೇಕು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಹೌದು ಅದೆಲ್ಲ ಸರಿ, ನೀವು ಯಾಕೆ ನನ್ನ ಹಿಂದೆ ಬರ್ತಾ ಇದ್ದೀರಾ, ನನ್ನಿಂದ ನಿಮಗೆ ಸಹಾಯ ಆಗಬೇಕು ಅಂತ ಕೇಳಬೇಕಾದ್ರೆ ಶಂಕರ ಹೇಳ್ತಾ ಇರ್ತಾನೆ, ನಾನು ಇದೇ ಫಸ್ಟ್ ಟೈಮ್ ಈ ಊರಿಗೆ ಬಂದಿದ್ದು, ಎಲ್ಲ ಕಡೆ ಕೇಳಿದ್ವಿ ರೂಮ್ ಎಲ್ಲೂ ಇಲ್ಲ ಅಂತಂದರು, ಸೊ ನಿಮ್ಮ ರೂಮಲ್ಲಿ ಶೇರಿಂಗ್ ಮಾಡಿಕೊಂಡ್ರೆ ನೀವು ಉಳ್ಕೊಳ್ಳಿ ಅಂತ ಈ ಥರ ಓನರ್ ಅಂದರು, ಅದಕ್ಕೋಸ್ಕರ ನಾನು ಬಂದೆ, ದಯವಿಟ್ಟು ನನಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಒಂದು ಚಾನ್ಸ್ ಕೊಡ್ತೀರಾ, ನಾನೇನು ನಿಮಗೆ ಡಿಸ್ಟರ್ಬ್ ಮಾಡಲ್ಲ ಅಂದಾಗ, ಪರವಾಗಿಲ್ಲ ನನಗೇನು ಬೇಜಾರಿಲ್ಲ, ನಿಮ್ಮ ರೆಂಟ್ನ ನೀವು ಕಟ್ಕೊಳ್ಳಿ, ಸದ್ಯಕ್ಕೆ ಇವಾಗ ನನ್ನ ಗಾಡೀಲಿ ಬನ್ನಿ ಅಂತ ಅಂದಾಗ ಕೂತ್ಕೊಳ್ಳೋಕೆ ಹೋಗ್ತಾ ಇರ್ತಾನೆ. ನೋಡಿ ಬ್ರದರ್, ನೀವು ಕೂತ್ಕೊಳ್ಳೋಂಗಿಲ್ಲ, ಡ್ರೈವಿಂಗ್ ಮಾಡಬೇಕು ಅಂತ ಹೇಳ್ಬೇಕಾದ್ರೆ ಸಡನ್ನಾಗಿ ಮೂಗು ನೋಡಿ, ಇದೇನಿದು ನಿಮ್ಮ ಮೂಗಲ್ಲಿ ಬ್ಲಡ್ ಬರ್ತಿದೆಯಲ್ಲ, ನೆಗ್ಲೆಕ್ಟ್ ಮಾಡಬೇಡಿ, ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಶಂಕರ ಹರಿನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank.